ಮಳೆಗಾಲ ಬಂದ್ರೆ ಸಾಕು ಧಾರವಾಡ ಜಿಲ್ಲೆಯ ಬೆಣ್ಣೆಹಳ್ಳದ್ದೇ ದೊಡ್ಡ ಸಮಸ್ಯೆ. ಹೀಗಾಗಿ ಈ ಹಳ್ಳ ಹೂಳೆತ್ತಲು ಆಗ್ಲೇ ಸರ್ಕಾರ ಎರಡ್ನೂರು ಕೋಟಿ ಅನುದಾನ ಕೂಡ ಬಿಡುಗಡೆ ಮಾಡಿದೆ. ಆದರೆ ಬೆಣ್ಣೆಹಳ್ಳದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗದೆ ಹೂಳೆತ್ತಲು ಆಗಲಿಲ್ಲ. ಹೀಗಾಗಿ ಇದರ ಸುಳಿಗೆ ಸಿಲುಕಿ ಜನರು ಪರದಾಟ ನಡೆಸಿದಂತೆ ಈಗ ಅಗ್ನಿಶಾಮಕ ದಳದ ಐದು ತಂಡ ರಚನೆ ಮಾಡಲಾಗಿದೆ. ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಮಳೆಯಾದ್ರೆ ಸಾಕು ಧಾರವಾಡ ಜಿಲ್ಲೆಯ ಬೆಣ್ಣೆಹಳ್ಳ ತುಂಬಿ ಹರಿಯುತ್ತದೆ. ನವಲಗುಂದ ತಾಲೂಕಿನಲ್ಲಿ ಹರಿಯುವ ಬೆಣ್ಣೆಹಳ್ಳ ಮಳೆಗಾಲ ಬಂದ್ರೆ ಸಾಕು ಪ್ರವಾಹದ ಭೀತಿ ಆರಂಭವಾಗುತ್ತದೆ. ಹೀಗಾಗಿ ಈ ಬಾರಿ ನವಲಗುಂದ ತಾಲೂಕು, ಹುಬ್ಬಳ್ಳಿ ಗ್ರಾಮೀಣ ಭಾಗ ಹಾಗೂ ಧಾರವಾಡ ತಾಲೂಕಿನ ಐವತ್ತಾರು ಹಳ್ಳಿಗಳನ್ನ ಗುರುತಿಸಲಾಗಿದೆ. ಈ ಗ್ರಾಮದ ಜನರಿಗೆ ಈಗಾಗಲೇ ಮಳೆ ಬಂದರೆ ಅಲರ್ಟ್ ಆಗಲು ಸೂಚನೆ ಕೂಡ ಕೊಡಲಾಗಿದೆ. ಈಗಾಗಲೇ ಈ ಹಳ್ಳದ ಹೂಳು ತೆಗೆಯಲು ಸರ್ಕಾರ ಎರಡ್ನೂರು ಕೋಟಿ ಅನುದಾನ ಕೂಡ ಕೊಟ್ಟಿದೆ. ಹಾವೇರಿ, ಗದಗ ಮತ್ತು ಬೆಳಗಾವಿಯ ಗಡಿ ಭಾಗದ ನೀರು ಹೆಚ್ಚು ಬಂದಿದ್ದರಿಂದ ಹೂಳೆತ್ತಲು ಆಗಲೇ ಇಲ್ಲ. ಸದ್ಯ ಟೆಂಡರ್ ಕೂಡ ಆಗಿದೆ. ಮಳೆಯ ಕಡಿಮೆಯಾದ ಮೇಲೆ ಕಾಮಗಾರಿ ಆರಂಭ ಆಗಲಿದೆ. ನೂರ ಎಂಬತ್ತು ಕಿಲೋಮೀಟರ್ ಉದ್ದದ ಈ ಹಳ್ಳಕ್ಕೆ ನೂರ ನಲವತ್ತೈದು ಕಿಲೋಮೀಟರ್ ಕಾಮಗಾರಿ ಮಾಡಲು ಫೈನಲ್ ಮಾಡಲಾಗಿದೆ. ಇದರಿಂದ ಐವತ್ತಾರು ಗ್ರಾಮಗಳಿಗೆ ಬರುವ ನೀರು ಸರಾಗವಾಗಿ ಹೋಗಲು ಅನುಕೂಲ ಆಗಲಿದೆ. ಹೀಗಾಗಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸ್ಥಳೀಯ ಶಾಸಕರು ಅಧಿಕಾರಿಗಳ ಜೊತೆ ಬೆಣ್ಣೆಹಳ್ಳಕ್ಕೆ ಭೇಟಿ ನೀಡಿದ್ದರು.
ಪ್ರತಿ ಸತಿಗೂ ಮಳೆ ಬಂದಂಥ ಸಂದರ್ಭದಲ್ಲಿ ಈ ಬೆನ್ನಿ ಹಳ್ಳ ಹಾಗೂ ತುಪ್ಪರಿ ಹಳ್ಳ ನಮಗೇನು ಕ್ಯಾಚ್ಮೆಂಟ್ ಏರಿಯಾ ಬೇರೆ ಬೇರೆ ಕಡೆಯಿಂದ ಇದೆ. ನಮಗೆ ಕಿತ್ತೂರಿಂದ ಹಿಡಿದು, ಬೆಲ್ಗಾಮ್ನಿಂದ ಹಿಡಿದು, ಹಾವೇರಿ, ಶಿಗ್ಗಾಂವ್, ಗದಗ ಆ ಭಾಗದಿಂದ ಎಲ್ಲ ನೀರು ಇವೆರಡು ಹಳ್ಳಗಳಿಗೆ ಬಂದ್ಬಿಟ್ಟು ನಮ್ಮ ನವಲಗುಂದ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು ಐವತ್ತಾರಕ್ಕೂ ಹೆಚ್ಚು ಹಳ್ಳಿಗಳಿಗೆ ತೊಂದರೆ ಆಗ್ತಕ್ಕಂಥ ಇತಿಹಾಸ, ಅದರ ಜೊತೆಗೆ ಇರ್ತಕ್ಕಂಥ ನಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಇವತ್ತು ಆಲ್ರೆಡಿ ಸರ್ಕಾರ, ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಕೋನರೆಡ್ಡಿ ಅವರಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಕಳೆದ ಎರಡು ವರ್ಷದಿಂದ ಹೋರಾಟ ಮಾಡಿ ಈ ಒಂದು ಸುಮಾರು ನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಸಿಲ್ಟ್ ಎತ್ತಕ್ಕಂಥದ್ದು, ಸುಮಾರು ಇನ್ನೂರು ಕೋಟಿ ವೆಚ್ಚದಲ್ಲಿ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ಅಷ್ಟು ಇರ್ತಕ್ಕಂಥ ಈ ಹಳ್ಳದಲ್ಲಿ ನೂರ ನಲವತ್ತು ಕಿಲೋಮೀಟರ್ ಈ ಸಿಲ್ಟ್ ಹೇಳ್ತಕ್ಕಂಥದ್ದು, ಚ ಸೈಡಿಗೆ ರಿಟರ್ನಿಂಗ್ ವಾಲ್ ಮಾಡ್ತಕ್ಕಂಥದ್ದು ಟೆಂಡರ್ ಆಗಲಿ ಕರೆ ಕರೆಯಲಾಗಿದೆ. ಬಟ್ ಕಾರಣಾಂತರದಿಂದ ಈ ಬಾರಿ ನಮಗೆ ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ಮುಂದೆನೇ ಮಾಡ್ಬೋದು ಸಮ್ಮರ್ನಲ್ಲಿ. ಸೊ ಹಂಗಾಗಿ ಮುಂಜಾಗ್ರತೆ ವಹಿಸಬೇಕು, ಜನರಿಗೆ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಈ ಐವತ್ತಾರು ಹಳ್ಳಿಗಳಿರ್ತಕ್ಕಂಥ ಜನಕ್ಕೆ ಅನಾನುಕೂಲ ಆಗ್ಬೋದು ಅಂತ ಮುಂದೆ ಇರ್ತಕ್ಕಂಥ ಆ ಒಂದು ಯೋಚನೆಯಲ್ಲಿ.
ಇನ್ನು ಈ ಹಳ್ಳದ ನೀರಿಗೆ ಜನ ಸಿಲುಕದಂತೆ ಎಚ್ಚರಿಕೆ ವಹಿಸಲು ಎಲ್ಲ ರೀತಿಯ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗಿದೆ. ಅಲ್ಲದೆ ಅಗ್ನಿಶಾಮಕ ದಳದ ಐದು ತಂಡ ರಚನೆ ಕೂಡ ಮಾಡಲಾಗಿದೆ. ಇವರಿಗೆ ಬೋಟ್ ಕೂಡ ಕೊಡಲಾಗಿದೆ. ಈ ಹಳ್ಳಕ್ಕೆ ಐವತ್ತಾರು ಸಣ್ಣ ಹಳ್ಳದ ನೀರು ಬರುತ್ತದೆ. ಅದರಲ್ಲಿ ತುಪ್ರಿ ಹಳ್ಳ ಕೂಡ ಒಂದು. ಆ ತುಪ್ರಿ ಹಳ್ಳದ ಹೂಳೆತ್ತಲು ಕೂಡ ಒಂದೂರ ಅರವತ್ತು ಕೋಟಿ ಕೂಡ ಅನುದಾನ ಮನವಿ ಮಾಡಲಾಗಿದೆ. ಸದ್ಯ ಈಗ ಬಂದಿರುವ ಅನುದಾನ ಸಾಕಾಗಲ್ಲ. ಅದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಕೂಡ ಈ ಬಗ್ಗೆ ಮನವಿ ಮಾಡುವ ಸ್ಥಳೀಯ ಶಾಸಕರು ಹೇಳಿದ್ದಾರೆ.
ಇಲಾಖೆ ಏನು ಸೂಚನೆ ಕೊಟ್ಟಿದೆ, ಈ ಬಾರಿ ಮುಂಗಾರು ಹೆಚ್ಚು ಮಳೆ ಆಗ್ಬೋದು ಅನ್ನೋಂಥ ನಿರೀಕ್ಷೆಯನ್ನು ಕೊಟ್ಟ ನಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಎಲ್ಲ ಶಾಸಕರಿಗೆ ನಿಮ್ಮ ನಿಮ್ಮ ಏರಿಯಾದಾಗ ಏನು ಸಂಬಂಧ ಪ್ರಿಕಾಷನರಿ ಎಲ್ಲ ರೆಡಿ ಇಟ್ಕೋಬೇಕು ಅಂತಿದ್ರು. ಇವತ್ತು ಮಾಕ್ ಡ್ರಿಲ್ ಮಾಡೋದ್ರ ಮೂಲಕ ಒಂದು ನಾವು ಸ್ಯಾಂಪಲ್ ವ್ಯವಸ್ಥೆನ ನಾವು ಮಾಡ್ಕೊಂಡ್ವಿ. ಪ್ರತಿ ವರ್ಷ ಈ ಸಮಸ್ಯೆ ಬರ್ತಂತ ತಿಳ್ಕೊಂಡು ಹೇಳಿ ವಿಧಾನಸಭೆಯಲ್ಲಿ ಬಡದಾಡಿ ಫಸ್ಟ್ ಟೈಮ್ ಬಜೆಟ್ನಲ್ಲಿ ಎಪ್ಪ ನೂರು ವರ್ಷದ ಸಮಸ್ಯೆ ಇದಕ್ಕೆ ಎರಡ್ನೂರು ಕೋಟಿ ರೂಪಾಯಿ ಬೆಣ್ಣಿಹಳ್ಳ ಫ್ಲ್ಯಾಶ್ ಫ್ಲಡ್ಡನ್ನು ತಡೀಲಿಕ್ಕೆ ಇವತ್ತು ದುಡ್ಡು ಕೊಟ್ಟರೆ ಅದು ಇಷ್ಟೊಳಗೆ ಕೆಲಸ ಸ್ಟಾರ್ಟ್ ಮಾಡಬೇಕಿತ್ತು ನಾವು. ಆದರೆ ಟೆಂಡರ್ ಪ್ರೊಸೆಸ್ ಆಗಕ್ಕೆ ಲೇಟ್ ಆಯಿತು. ಈ ಮಳೆ ಅರ್ಲಿ ಪ್ರಾರಂಭ ಆಗಿದೆ. ಮಳೆಗಾಲ ಮುಗಿದಕ್ಕೆ ಅದು ಸ್ಟಾರ್ಟ್ ಮಾಡ್ತಕ್ಕಂಥದ್ದು ನೂರಕ್ಕೆ ನೂರ ಒಂದು ನಾನು ತೀರ್ಮಾನ ಮಾಡಿದ್ದೀನಿ. ಆದರೂ ಕೂಡ ಎರಡನೇ ಹಂತ ತುಪ್ರಿ ಹಳ್ಳಕ್ಕೆ ನೂರ ಅರವತ್ತೆರಡು ಕೋಟಿ ರೂಪಾಯಿ ಅನುದಾನಕ್ಕೆ ಮೊನ್ನೆ ಮಂಜೂರಾತಿ ಕೊಟ್ಟರೆ ಅದನ್ನು ಕೂಡ ಟೆಂಡರ್ ಕರೆಯಕತ್ತೀವಿ. ಈ ದೊಡ್ಡ ನಮ್ಮ ಇದ್ರ ಕೂಡ ಐವತ್ತಾರು ಹಳ್ಳಗಳದಾವ. ಬೆಣ್ಣೆ ಹಳ್ಳ ತುಪ್ರಿ ಹಳ್ಳಕ್ಕೆ ಬಂದು ಸೇರ್ತಕ್ಕಂಥ ಐವತ್ತಾರುಗಳನ್ನ ಅವನ್ನ ಹೆಂಗೆ ಈ ಸುಧಾರಣೆ ಮಾಡ್ಬೇಕಂತ ಒಂದು ದೊಡ್ಡ ಈ ಸಮಸ್ಯೆ ಇದೆ. ಅದಕ್ಕೆ ಪೂರಕವಾಗಿ ಒಂದು ಸಾವಿರದ ಆರುನೂರು ಕೋಟಿ ಬೆಣ್ಣೆ ಹಳ್ಳಕ್ಕೆ ಬೇಕೀಗ. ಅದಕ್ಕಿಂತ ದೊಡ್ಡ ಪ್ರಮಾಣದ ದುಡ್ಡು ಬೇಕಾ ಕೇಂದ್ರ ಸರ್ಕಾರ ನೆರವು ಕೊಡ್ತೀವಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೂ ಮನವಿ ಮಾಡ್ತೇನೆ. ಹೆಚ್ಚು ಅನುದಾನ ತಂದು ಇದ್ರ ಅಭಿವೃದ್ಧಿ ಮಾಡ್ತೀವಿ. ಬರೀ ಚರ್ಚೆಗಿಡಂಗಿಲ್ಲ, ಪ್ರತಿ ವರ್ಷ ನೋಡೋದಲ್ಲ, ವರ್ಷಕ್ಕೆ ವರ್ಷಕ್ಕೆ ಏನು ಡೆವಲಪ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಒಟ್ಟಿನಲ್ಲಿ ಈ ಹಳ್ಳಕ್ಕೆ ಯಾವಾಗ ಶಾಶ್ವತ ಪರಿಹಾರ ಸಿಗಲಿದೆ ಗೊತ್ತಿಲ್ಲ. ಆದರೆ ಮತ್ತೆ ದೊಡ್ಡ ಮಳೆ ಏನಾದರೂ ಬಂದರೆ ಈ ಐವತ್ತಾರು ಹಳ್ಳಿಗಳಲ್ಲಿ ಮತ್ತೆ ಪ್ರವಾಹದ ಭೀತಿ ಇದ್ದೇ ಇದೆ.